Hi friends, welcome to Shree Sai creations. ನೋಡಿ ಫ್ರೆಂಡ್ಸ್, ನಾನಿವತ್ತು ಬಿಗಿನರ್ಸ್ಗೋಸ್ಕರ ಒಂದು ಸಿಂಪಲ್ ಆಗಿರೋ ಕುಚ್ಚನ್ನು ತೋರಿಸ್ಕೊಡ್ತಿದ್ದೇನೆ. ಮೊದಲು ಆರೆಳೆ ದಾರನ ತಗೊಳ್ಳಿ, ಅದನ್ನು ಗಂಟಕ್ಕೆ ಇಟ್ಕೊಳ್ಳೋಣ. ಅದಕ್ಕೆ ಟೆನ್ ನಂಬರ್ ನೀಡಲ್ನ ಯೂಸ್ ಮಾಡ್ತಿದ್ದೇನೆ. ಮೊದಲು ಬಟ್ಟೆಗೆ ದಾರನ ಲಾಕ್ ಮಾಡ್ತಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋನ ಮೊದಲು ಬಟ್ಟೆಗೆ ಲಾಕ್ ಮಾಡ್ತಿದ್ದೇನೆ. ಇವಾಗ ಚೈನ್ಸ್ ಹಾಕ್ಕೊಳ್ಳೋಣ. ಫೋರ್ ಚೈನ್ಸ್ ಹಾಕ್ತಿದ್ದೀನಿ. ಫೋರ್ ಚೈನ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಬಟ್ಟೆಗೆ ಲಾಕ್ ಮಾಡ್ತಿದ್ದೀನಿ. ಈ ವಿಡಿಯೋನ ಬಿಗಿನರ್ಸ್ಗೋಸ್ಕರ ಮಾಡ್ತಿರೋದು. ಬಿಗಿನರ್ಸ್ ಕೂಡ ಅರ್ಧ ಗಂಟೆಯಲ್ಲೇ ಕುಚ್ಚನ್ನ ಹಾಕ್ಕೋಬೋದು. ಮತ್ತೆ ನಾಲ್ಕು ಚೈನ್ಸ್ ಹಾಕ್ತಿದ್ದೇನೆ. ನಾಲ್ಕು ಚೈನ್ ಹಾಕಿ ಸ್ಟ್ರೇಟಾಗಿಟ್ಟು ಬಟ್ಟೆಗೆ ಲಾಕ್ ಮಾಡ್ತಿದ್ದೇನೆ. ಮತ್ತೆ ನಾಲ್ಕು ಚೈನ್ ಸ್ಟ್ರೇಟಾಗಿಟ್ಟು ಬಟ್ಟೆಗೆ ಲಾಕ್ ಮಾಡೋಣ. ಇದನ್ನು ಬಿಗಿನರ್ಸ್ ಕೂಡ ಅರ್ಧ ಗಂಟೆಯಲ್ಲೇ ಹಾಕ್ಕೋಬೋದು ಈ ಕುಚ್ಚನ್ನು. ಸಿಂಪಲ್ ಆಗಿದೆ, ಅರ್ಜೆಂಟಲ್ಲಿ ಮುಗ್ದೋಗುತ್ತೆ ಕುಚ್ಚು ಹಾಕೋದು. ನಾಲ್ಕು ಚೈನ್ ಹಾಕಿ ಬಟ್ಟೆಗೆ ಲಾಕ್ ಮಾಡ್ತಿದ್ದೇನೆ. ಸೇಮ್ ಇದೇ ಥರ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿ. ನೋಡಿ, ಚೈನ್ಸ್ ನೀಟಾಗಿ ತೋರಿಸ್ತಿದ್ದೇನೆ ಹೇಗೆ ಹಾಕ್ಬೇಕಂತ ಬಿಗಿನರ್ಸ್ಗೆ. ಫೋರ್ ಚೈನ್ಸ್ ಹಾಗೆ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಬೇಕು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಅರ್ಥ ಆಗುತ್ತೆ. ಬಿಗಿನರ್ಸ್ ಕೂಡ ಬೇಗನೆ ಹಾಕ್ಬೋದು. ಸ್ಟ್ರೇಟಾಗಿಟ್ಟು ಲಾಕ್ ಮಾಡಿ. ಫೋರ್ ಚೈನ್ಸ್ ಹಾಗೆ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಬೇಕು. ಮತ್ತು ನಾಲ್ಕು ಚೈನ್ ಸ್ಟ್ರೇಟಾಗಿಟ್ಟು ಲಾಕ್ ಮಾಡೋಣ. ಇದೇ ಥರ ಫುಲ್ ಸ್ಯಾರಿ ಕಂಟಿನ್ಯೂ ಮಾಡಿ. ಎಂಡಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಕಾಣ್ತಿದೆ. ಇದೇ ಥರ ಫುಲ್ ಸ್ಯಾರಿ ಕಂಟಿನ್ಯೂ ಮಾಡ್ಕೊತಾ ಹೋಗಿ. ಫೋರ್ ಚೈನ್ಸ್ ಹಾಗೆ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಬೇಕು. ಮತ್ತು ನಾಲ್ಕು ಚೈನ್, ಸಾರಿ ಟೂ ಚೈನ್ಸ್ ಹಾಕಿ ಎಂಡಲ್ಲಿ ದಾರನ ಕಟ್ ಮಾಡ್ಕೊಳ್ಳಿ. ನೀವು ಫುಲ್ ಸ್ಯಾರಿ ಇದೇ ಥರ ಫೋರ್ ಚೈನ್ಸ್ ಹಾಗೆ ಒಂದು ಲಾಕ್ ಈ ಥರ ಮಾಡ್ಕೋತಾ ಹೋಗಿ. ಫುಲ್ ಸ್ಯಾರಿ ಇದೇ ಥರ ಹಾಕಿ ನೋಡಿ, ಈ ಥರ ಕಾಣ್ತಿದೆ. ಇದಕ್ಕೆ ನಾನು ಇವಾಗ ಕುಚ್ಚು ಹಾಕ್ತಿದ್ದೇನೆ. ಇದಕ್ಕೆ ಜರಿ ಥ್ರೆಡ್ ಹಾಗೆ ಕಟ್ ಮಾಡಲಿಕ್ಕೆ ಕಟ್ಟರ್ ಹಾಗೆ ಒನ್ ಸಿಕ್ಸ್ಟಿ ಸ್ಟ್ರ್ಯಾಂಡ್ಸ್ ಇರೋ ಥ್ರೆಡ್ನ ಯೂಸ್ ಮಾಡ್ತಿದ್ದೇನೆ. ಪಿಸ್ತಾ ಕಲರ್
ಹಾಗೆ ಪರ್ಪಲ್ ಕಲರ್ ಕೂಡ ಯೂಸ್ ಮಾಡ್ತಿದ್ದೇನೆ.
ಹಾಗೆ ನೋಡಿ, ಈ ಥರ ಇದೆ. ಒನ್ ಸಿಕ್ಸ್ಟಿ ಸ್ಟ್ರ್ಯಾಂಡ್ಸ್ ಇರೋದು ತಗೋಬೇಕು. ಅದನ್ನು ದಾರನ ಹೇಗೆ ಮಾಡಬೇಕಂತ ತೋರಿಸ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಈಗ ನೋಡಿ, ಕುಚ್ಚು ಹಾಕೋದು ತೋರಿಸ್ತಿದ್ದೇನೆ. ಇದಕ್ಕೆ ಸ್ಮಾಲ್ ನೀಡಲ್ನ ಯೂಸ್ ಮಾಡ್ತಿದ್ದೇನೆ, ಅದಕ್ಕೆ ಜರಿ ಥ್ರೆಡ್ ಆಗಿ. ನೀಡಲ್ನ ಬ್ಯಾಕ್ ಸೈಡಿಂದ ತಗೊಂಡು ಜರಿ ಥ್ರೆಡ್ನ ಫೋರ್ ಟು ಫೈವ್ ಟೈಮ್ಸ್ ಅದಕ್ಕೆ ರೌಂಡ್ ಅಪ್ ಮಾಡಬೇಕು ಸುತ್ತಕೊಂಡು. ನೆಕ್ಸ್ಟ್ ಅದನ್ನು ಬ್ಯಾಕ್ ಸೈಡಲ್ಲಿ ಹಿಂದ್ಗಡೆಯಿಂದ ನೀಡಲ್ನ ತೆಗೆದು ಒಳಗಡೆಯಿಂದ ಹಾಕಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಕುಚ್ಚು ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಕಾಣ್ತಿದೆ ಕುಚ್ಚು. ನೋಡಿ, ಫುಲ್ ಹಾಕಿ ತೋರಿಸ್ತಿದ್ದೀನಿ ಹೇಗೆ ಕಾಣ್ತಿದೆ ಅಂತ. Thank you friends, thank you for watching.